ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ಆರನೇ ತರಗತಿ ಮಕ್ಕಳಿಗೋಸ್ಕರ ಗಣಿತ ಒಂದು ಸುತ್ತಳತೆ ಮತ್ತು ವಿಸ್ತೀರ್ಣ, ಅದರಲ್ಲಿ ಕಂಡು ಹಿಡೀರಿ ಅಂತ 10ನೇ ಪೇಜಲ್ಲಿ ಒಂದಷ್ಟು ಲೆಕ್ಕಗಳಿದ್ದಾವೆ. ಆ ಲೆಕ್ಕಗಳನ್ನು ನಾವಿಲ್ಲಿ ಬಿಡಿಸಿದ್ದೀವಿ, ನೀವು ಕೂಡ ಆ ಲೆಕ್ಕಗಳನ್ನು ಬಿಡಿಸಿ ಅಂತ ಹೇಳ್ತಾ ಇಲ್ಲಿ ಪೇಜ್ ನಂಬರ್ 10ಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಲೆಕ್ಕಗಳನ್ನು ನಾವು ಬಿಡಿಸಿದ್ದೀವಿ, ನೀವು ಕೂಡ ಬಿಡಿಸಿ. ಆಮೇಲೆ ಪ್ರಶ್ನೆ 2, ಇದು ಒಂದು ಪ್ರಶ್ನೆ 2ರ ಸಂಪೂರ್ಣ ಪೂರ್ತಿ ಲೆಕ್ಕ. ಪ್ರಶ್ನೆ 3ರದ್ದು ಒಂದು ಆಯತಾಕಾರದ ತೆಂಗಿನ ತೋಪಿನ ಅದರದ ಪೂರ್ತಿ ಲೆಕ್ಕ ನೀಟಾಗಿ ಮಕ್ಕಳ ನೀವು ಮಾಡಿ. ಆಮೇಲೆ ಪ್ರಶ್ನೆ 4, ಈ ರೀತಿ ಚಿತ್ರ ಇದೆ ಎ, ಅದನ್ನು ನಾವು ಆಯತಗಳಾಗಿ ವಿಭಜಿಸಬೇಕು, ಅದರ ನಂತರ ಅದರದ ವಿಸ್ತೀರ್ಣ ಕಂಡುಹಿಡಿಬೇಕು. ಎಲ್ಲ ಅಳತೆಗಳ ಮೀಟರ್ನಲ್ಲಿ ನೀಡಲಾಗಿದೆ. ಇಲ್ಲಿವರೆಗೂ ಎ ಲೆಕ್ಕ. ಇನ್ನು ಬಿ, ಇಲ್ಲಿ ಈ ರೀತಿ ಚಿತ್ರ ಕೊಟ್ಟಿರ್ತಾರೆ, ಅದನ್ನು ನಾವು ಭಾಗಗಳ ವಿಸ್ತೀರ್ಣಗಳನ್ನು ಕಂಡುಹಿಡಬೇಕು. ಎಲ್ಲ ಅಳತೆಗಳ ಮೀಟರ್ಗಳಿವೆ, ಲೆಕ್ಕಗಳನ್ನು ವಿಸ್ತೀರ್ಣದಲ್ಲಿ ಕಂಡುಹಿಡಬೇಕು. ಈ ರೀತಿ ಇದೆ ಅದು. ಇಲ್ಲಿಗೆ ಇವತ್ತಿನ ಪೇಜ್ ನಂಬರ್ 10 ಕಂಡುಹಿಡಿಯಿರಿ ಲೆಕ್ಕಗಳು ಮುಕ್ತಾಯಗೊಳ್ಳುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.